ಕಾರ್ಮಿಕರಿಗೆ 169 ಮನೆ G+2 ನಲ್ಲಿ 4 ಪ್ಯಾಕೇಜ್ ಮಾಡಿ 17 ಕೋಟಿ ಯೋಜನೆ ಇದಾಗಿತ್ತು. ಆದರೆ ಮನೆ ನಿರ್ಮಾಣ ಕೆಲಸ ನೆಟ್ಟಗೆ ನಡೆದಿಲ್ಲ. ಆದರೆ 8 ಕೋಟಿ ರೂಪಾಯಿ ಪೇಮೆಂಟ್ ಮಾಡಲಾಗಿದೆ ಎಂದು ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಕೆಬಿ ಪ್ರಸನ್ನಕುಮಾರ್ ಆರೋಪಿಸಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮನೆಯಲ್ಲಿ ಒಂದು ಹೊತ್ತು ಕಸ ಹೊಡೆಯಲಿಲ್ಲ ಅಂದ್ರೆ ಹೇಗಿರುತ್ತೆ? ಪೌರ ಕಾರ್ಮಿಕರು ಅಷ್ಟೇ, ಒಂದು ದಿನ ಕೆಲಸಕ್ಕೆ ಬರಲಿಲ್ಲ ಅಂದ್ರೆ ಇಡೀ shivamogga ನಗರ ಗೊಬ್ಬೆದ್ದು ನಾರುತ್ತೆ. ಇಂಥವರಿಗೆ ಸೂರು ಕಲ್ಪಿಸಲು ಯೋಜನೆ ರೂಪಿಸಲಾಗಿತ್ತು. ಆದರೆ ಈ ಬಗ್ಗೆ ಜನಪ್ರತಿನಿಧಿಗಳು ಯಾಕೆ ಮಾತಾಡ್ತಾ ಇಲ್ಲ ಎಂದು ಕೆಬಿ ಪ್ರಸನ್ನಕುಮಾರ್ ಪ್ರಶ್ನೆ ಮಾಡಿದ್ದಾರೆ. 2020ನೇ ಇಸ್ವಿಯಲ್ಲಿ ಟೆಂಡರ್ ನೀಡಲಾಗಿತ್ತು. ಮೇ 26, 2021ರೊಳಗೆ ಮನೆಗಳನ್ನ ರೆಡಿ ಮಾಡಿಕೊಡ್ತೇವೆ ಅಂತ ಛಾಪಾ ಕಾಗದದಲ್ಲಿ ಬರೆದು ಕೊಟ್ಟಿದ್ದೆನು. 8 ಕೋಟಿ ಪೇಮೆಂಟ್ ಆಗಿದೆ, ಆದರೂ ಇದುವರೆಗೂ ಮನೆ ನಿರ್ಮಾಣ ಪೂರ್ಣವಾಗಿಲ್ಲ. ಸಂಪೂರ್ಣ ಕಳಪೆ ಕಾಮಗಾರಿ ಮಾಡಲಾಗಿದೆ. ಹಾಗಾಗಿ ಹೋರಾಟ ಮಾಡೋದಾಗಿ ಕೆಬಿ ಪ್ರಸನ್ನಕುಮಾರ್ ಎಚ್ಚರಿಕೆ ನೀಡಿದ್ದಾರೆ.
27 4ನೇ ತಿಂಗಳು 2020ನೇ ಇಸ್ವಿಗೆ ಟೆಂಡರ್ ಪಡೆದಂತಹ ವ್ಯಕ್ತಿ 5,000 ರೂಪಾಯಿ ಚಾಪಾ ಕಾಗದದಲ್ಲಿ ಬರ್ಕೊಡ್ತಾನೆ. 26/5/2021ಕ್ಕೆ ನಾನು ಅಷ್ಟು ಜನಕ್ಕೂ ಮನೆಯನ್ನು ಬಿಟ್ಟುಕೊಡ್ತೇನೆ. 26/5/2021, 26/5/3, ಜನವರಿ ಫೆಬ್ರವರಿ ಮಾರ್ಚ್, 26/3/2021ಕ್ಕೆ ಒಂದು ವರ್ಷಕ್ಕೆ ಮಾಡಿಕೊಡ್ತೀನಿ ಅಂತೇಳಿ 5,000 ಚಾಪಾ ಕಾಗದದಲ್ಲಿ ಬರೆದು ಕೊಟ್ಟು ಟೆಂಡರ್ನ ಪೂರ್ತಿ ಫಾರ್ಮಾಲಿಟೀಸ್ ಮಾಡಿ ಸುಮಾರು 11% ಅವನಿಗೆ ಎಬೋ ಕೂಡ ಕೊಡ್ತಾರೆ. ಅವತ್ತು 11% ಎಬೋನೂ ಕೊಡ್ತಾರೆ. ಟೆಂಡರ್ 17 ಕೋಟಿ ದುಡ್ಡು ಅಂತಂದರೆ ಅದಕ್ಕೆ 11% ಎಬೋ. ಈಗ ನಾವು ಎಲ್ಲಿದ್ದೀವಿ? 2024
9ನೇ ತಿಂಗಳು.
9ನೇ ತಿಂಗಳಲ್ಲಿದ್ದೀವಿ. 21 ಮಾರ್ಚಲ್ಲಿದೆ, 24
ಮಾರ್ಚ್ ಆಗಿ 9ನೇ ತಿಂಗಳು.
9ನೇ ತಿಂಗಳಲ್ಲಿದೆ. ಪೌರ ಕಾರ್ಮಿಕರು ಪಾಪ ಅವ್ರವ್ರದ್ದೇ ಆದ ಕೆಲಸ, ಅವ್ರ ದಿನನಿತ್ಯ ಊರನ್ನ ಕಸ ಹೊಡಿಬೇಕು, ಕ್ಲೀನ್ ಮಾಡಿಡಬೇಕು, ಅಲ್ಲಿಗೆ ಇದ್ದಾರೆ.
ಎಲ್ಲಿದು ಸೈಟು? kuvempu ನಗರ.
ಇದು 6 ಎಕರೆ NES college ಹಿಂಭಾಗದಲ್ಲಿ 6 ಎಕರೆ. ಅವತ್ತೇ ನಾವು ಅದನ್ನು ಸ್ಥಳ ಪರಿಶೀಲನೆ ಮಾಡಿ ನಗರಸಭೆ, ಹೌದೌದು, JNNC ಹಿಂಭಾಗ.
JNNC ಹಿಂಭಾಗ.
ಇದೊಂದೇ ಅಲ್ಲ, ಇದರ ಜೊತೆಗೆ ಇವರಿಗೋಸ್ಕರ ಚಿಕ್ಕಲ್ನಲ್ಲಿ ಒಂದು ದೊಡ್ಡ ಸಮುದಾಯ ಭವನ, ಒಂದು ಸಮುದಾಯ ಭವನ ಕೂಡ ಅದ್ರ ಕಥೆನೂ ಇದೆ, ಅದು 3 ಕೋಟಿ ಚಿಲ್ಲರೆ. ಇದರಲ್ಲಿ 8 ಕೋಟಿ ಈಗಾಗಲೇ ಮನೆಗಳ ಬಾಬ್ತು ಪೇಮೆಂಟ್ ಮಾಡಾಗಿದೆ. 50% ಅಲ್ಲಿ ಹೋಗಿ ನೋಡ್ಬೋದು ಯಾರು ಬೇಕಾದರೂ. 50% ಕೆಲಸ ಆದಂಗೆ ಏನು ಕಾಣ್ತಾ ಇಲ್ಲ, 50% ಪೇಮೆಂಟ್ ಆಗಿದೆ. ಸಭಾಭವನದ್ದು ಹೆಚ್ಚು ಕಮ್ಮಿ
3.53
2 ಕೋಟಿ 65 ಲಕ್ಷ ರೂಪಾಯಿ ಪೇಮೆಂಟ್ ಮಾಡಿದ್ದಾರೆ.
353ರಲ್ಲಿ
3.53 ಸಭಾಭವನದ ಕಾಸ್ಟ್, ಎಸ್ಟಿಮೇಟ್ ಕಾಸ್ಟ್, ಅದರಲ್ಲಿ 2 ಕೋಟಿ 65 ಲಕ್ಷ ಪೇಮೆಂಟ್ ಮಾಡಿದ್ರು.
85%.
ಅಲ್ಲಿ ಎಷ್ಟಾಗಿದೆ?
ಅದು ಒಂದು 75% ಆಗಿರ್ಬೋದು.
ಒಬ್ಬರೇನಾ ಗುತ್ತಿಗೆದಾರ?
ಒಬ್ಬರೇ,
ಎರಡಕ್ಕೂ
ಎರಡಕ್ಕೂ ಒಬ್ಬರಿಗೆ ಕೊಟ್ಟಿದ್ದಾರೆ.
ಶಿವಮೊಗ್ಗದವರ ಇಲ್ಲ ಬೇರೆ?
ಹೊರಗಡೆಯವರು ಅನ್ಸುತ್ತೆ. ನಾನು ಅದನ್ನು ಮೂಲ ಹುಡುಕ್ಲಿಲ್ಲ. ನಾವೇನಿದು ನಮ್ಮ ಲ್ಯಾಬ್ಸ್ ಏನಿದೆ, ಈಗ ಅಧಿಕಾರಿಗಳು ಏನು ಹೇಳ್ತಾರೆ, ನಾವು ನೋಟಿಸ್ ಕೊಟ್ಟಿದ್ದೀವಿ, ನೋಟಿಸ್ ಕೊಡೋದು, ಪೋಸ್ಟ್ ಮಾಡೋದು. ನಮ್ಮನೆ ಏನಾರು ನಾವು ಕಟ್ಟಬೇಕಾದ್ರೆ ಒಂದೇ ಒಂದಿನ ಎರಡು ದಿನ ಹೇಳಿದ್ದಕ್ಕಿಂತ ಎಕ್ಸ್ಟ್ರಾ ರಜಾ ಮಾಡಿದ್ರೆ ನಾವು ಸ್ಕೂಟ್ರೋ ಕಾರೋ ಹಾಕ್ಕೊಂಡು ಮೇಸ್ತ್ರಿ ಮನೆ ಹತ್ರ, ಇಂಜಿನಿಯರ್ ಮನೆ ಹತ್ರ ಹೋಗ್ತೀವೋ ಇಲ್ಲ? ಅವನು ಎಲ್ಲ ಬರ್ಕೋಟಿಯಾನೆ, ಚಾಪ ಕಾಗದದಲ್ಲಿದೆ, ಮತ್ತೊಂದರಲ್ಲಿದೆ, ಎಲ್ಲ ಕಾನೂನು ಕಟ್ಲೆ ಎಲ್ಲ ಪ್ರಕಾರವಾಗೇ ನಡೆದಿರುತ್ತೆ. ಯಾಕೆ ಯಾರು ಅದ್ರ ಬಗ್ಗೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಮೌನಕ್ಕೆ ಶರಣಾಗಿದ್ದಾರೆ? ಏನು ಪೌರ ಕಾರ್ಮಿಕರದ ಮನೆ ತಾನೆ, ಬೇರೆ ಯಾರ್ದಾರಾಗಿದ್ರೆ? ನಿಜವಾಗ್ಲೂ ಬಹಳ ದುಃಖದಿಂದ ಬೇಜಾರಿನಿಂದ ಈ ವಿಚಾರನ ನಾನು ಪ್ರಸ್ತಾಪ ಮಾಡಲಿಕ್ಕೆ ಬಂದಿದ್ದೀನಿ. ನಾವು ಎಲ್ಲರೂ ಕೂಡ, ನಮ್ಮ ಪಕ್ಷ ಕೂಡ ಅವ್ರ ಪರವಾಗಿ ನಿಲ್ತೀವಿ. ಅವ್ರು ಯಾವುದೇ ರೀತಿಯ ಹೋರಾಟ ಏನು ಕಲ್ಪಿಸಿದ್ರು ಕೂಡ ನಾವು ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಿಲ್ತೀವಿ. ಮತ್ತು ತಮ್ಮ ಮೂಲಕ ಜಿಲ್ಲಾ ಮಂತ್ರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ಆಯುಕ್ತರಿಗೆ, ಇದು ಸಂಪೂರ್ಣ ಅಗ್ರಿಮೆಂಟ್ ಆಗೋದು ಆಯುಕ್ತರ ಕಡೆಯಿಂದ. ಆಯುಕ್ತರಿಗೆ ಈಗ ನಮ್ಮ ಕಾರ್ಪೊರೇಷನ್ ಬಾಡಿ ಕೂಡ ಇಲ್ಲ, ಹಾಗಾಗಿ ಪ್ರಾದೇಶಿಕ ಆಯುಕ್ತರು ಅವರಿಗೆ ಕೂಡ ಮುಖ್ಯವಾಗಿ ಅವ್ರದ್ದೇ ಜವಾಬ್ದಾರಿ ಜಾಸ್ತಿ. ಕಮಿಷನರು ಕಮಿಷನರ್ ಏನು ಕೆಲಸ ಮಾಡ್ತಾ ಇದ್ದಾರಾ ಇಲ್ಲ ನೋಡೋದು ಯಾರು ಈಗ ಇಲ್ಲಿಗೆ? ಇನ್ಚಾರ್ಜ್ ಬಂದಿರೋರು ತಾನೆ. ಅವ್ರ ಜವಾಬ್ದಾರಿ ಹೆಚ್ಚಿದೆ ಇದರಲ್ಲಿ,
ಬಿಲ್ಡಿಂಗ್ ಕಾಮಗಾರಿ ಕಳಪೆ.
ಅವ್ರ ಜವಾಬ್ದಾರಿ ತುಂಬ ಹೆಚ್ಚಿದೆ. ಅವರು ಕೂಡ ಗಮನ ಹರಿಸ್ಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ. ಆಮೇಲೆ ಆಗಿರೋ ಕಾಮಗಾರಿ ಸಂಪೂರ್ಣ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು ಇದಕ್ಕೊಂದು ಕಾಮಗಾರಿನ ಚೆಕ್ ಮಾಡಲಿಕ್ಕೆ ಒಂದು ತಂಡನ ಬಿಡಬೇಕು. ಯಾಕೆ ಅಂತಂದರೆ ಇದು ಯಾರೋ ಪೌರ ಕಾರ್ಮಿಕರು ಮನೆ ತಾನೇ ಇರ್ತಾರೆ ಬಿಡು ಅನ್ನೋ ಮಾತು ಬರಬಾರ್ದು. ದುಡ್ಡು ಸರ್ಕಾರದ ದುಡ್ಡು ಎಷ್ಟು ಕೊಡಬೇಕು ಅಷ್ಟು ಸರಿಯಾಗಿ ಇನ್ನೂ 11% ಎಬೋನೆ ಕೊಡ್ತಾ ಇದ್ದೀವಿ. ಯಾಕೆ ಕಳಪೆ ಕಾಮಗಾರಿ? ಆಮೇಲೆ ಯಾಕೆ ಸರಿಯಾದ ಟೈಮಿಗೆ ಕೊಡಬಾರ್ದು? ಎಷ್ಟು ಜನ ನನಗೊಂದು ಸ್ವಂತ ಮನೆ ಆಯಿತು ಅಂದ್ಕೊಂಡವರು ಸತ್ತೇ ಹೋದರು, ಎಷ್ಟೋ ಜನ ರಿಟೈರ್ಡ್ ಆದರು. ನಾನು ನಿನ್ನೆ ಕೂಡ ಸಂಘದ ಅಧ್ಯಕ್ಷರ ಹತ್ರ ಮಾತನಾಡ್ತಾ ಇದ್ದೆ. ಅವಾಗ ಇಲ್ಲ, ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ, ಇವ್ರ ಮನೆಗಳು ಕೊಟ್ಟ ತಕ್ಷಣ ಆ ಕುಟುಂಬದವರಿಗೆ ಕೊಡಬೇಕು ಅಂತ ಕೂಡ ಚಿಂತನೆ ಮಾಡ್ತಾ ಇದ್ದೀವಿ ಅಂತೇಳಿ ಕೂಡ ಪಾಪ ಅಂತ ಇದ್ರು. ಅದಕ್ಕೆ ನಾವು ಅವಾಗ ಒಂದು ಪ್ಲಾನ್ ಮಾಡಿದ್ವಿ, ಇವ್ರದ್ದು ಒಂದು ಪಾರ್ಟ್ ಬರುತ್ತಲ್ಲ, ಅದರಲ್ಲಿ ಗ್ರ್ಯಾಂಟ್ ಇರುತ್ತೆ ನಮ್ಮ ಹತ್ರ, ಈ SC ST ಇದರಲ್ಲಿ ಮತ್ತೊಂದರಲ್ಲಿ ಗ್ರ್ಯಾಂಟ್ಗಳಿರುತ್ತೆ ಕಾರ್ಪೊರೇಷನಲ್ಲಿ. ಆ ಗ್ರ್ಯಾಂಟನ್ನು ತೆಗೆದು ಆ ಇವರ ಪೋರ್ಷನ್ನಿಂದ ಹಾಕಬೇಕು ಅಂತನೂ ಕೂಡ.